Honnavara ದ ರಾಮಕ್ಷತ್ರಿಯ ಸೇವಾ ಹಾಗೂ ಶೈಕ್ಷಣಿಕ ಟ್ರಸ್ಟ್ ವತಿಯಿಂದ ದುರ್ಗಾಕೆರೆಯ ಶ್ರೀ ಲಕ್ಷ್ಮೀನಾರಾಯಣ ಸಭಾಭವನದಲ್ಲಿ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕಲ್ಪತರು ಇಂಡಸ್ಟ್ರಿ ಸಂಸ್ಥಾಪಕರಾದ ನಾಗರಾಜ್ ಕೆ ಅವರು ಉದ್ಘಾಟಿಸಿ ಮಾತನಾಡಿದರು.
ಮಕ್ಕಳು ಎಲ್ಲ ತಂದೆ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು. ಆ ಬಗ್ಗೆ ಶ್ರೀಯುತ ನಮ್ಮ ಅಣ್ಣ ಚೆನ್ನಾಗಿ ಹೇಳಿದ್ದಾರೆ. ಕೇವಲ ಇಂಜಿನಿಯರ್, ಮೆಡಿಕಲ್ ಮಾತ್ರ ಅಲ್ಲ, ಇನ್ನೂ ಬೇರೆ ಬೇರೆ ದಾರಿ ಇದೆ, ಅದನ್ನು ಕೂಡ ನಾವು ನೋಡಬೇಕು. I A S ಉಂಟು, I F S ಉಂಟು, ಕೆ ಎಸ್ ಎಲ್ಲ ಉಂಟು. ಅದರ ಬಗ್ಗೆ ಕೂಡ ನಮ್ಮ ಹೆತ್ತವರು ಸ್ವಲ್ಪ ಬಹಳ ಆಲೋಚನೆ ಮಾಡಿ ಮಕ್ಕಳಿಗೆ ದಾರಿ ತೋರಿಸಬೇಕು ಮತ್ತು ಮಕ್ಕಳು ಯಾವ ದಾರಿಯಲ್ಲಿ ಹೋಗಿ ಇಷ್ಟಪಡ್ತಾರೆ ಅಂತ ಆ ದಾರಿಯಲ್ಲಿ ಕಳಿಸ್ಬೇಕು ಹೊರತು ನಾವು ಯಾವುದೇ ರೀತಿಯ ಒಂದು ಒತ್ತಾಯಪೂರ್ವಕವಾಗಿ ಕಳಿಸಬಾರ್ದು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಮಕ್ಕಳು ಹುಟ್ಟಿದ ತಕ್ಷಣ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಓದಿದ ನಂತರ ಸ್ವಾಭಾವಿಕವಾಗಿ ಮದುವೆ ಆಗುವಂಥದ್ದು. ಮದುವೆ ಆಗುವಾಗ ಕೂಡ ಜಾಬ್ ಲೈಸೆನ್ಸ್ ಹೆಂಡತಿ ಇರಬೇಕಂತ ಹೆತ್ತವರು ಅಭಿಪ್ರಾಯ ಪಡ್ತಾರೆ. ತಪ್ಪು ಅಂತ ಹೇಳಿ ಆಗುದಿಲ್ಲ. ಆದ್ರೆ ಮಕ್ಕಳ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡಿದ್ರೆ ಸ್ವಲ್ಪ ಏನೋ ಮನಸ್ಸು ಮುಜುಗರ ಬರ್ತದೆ. ಅದೇನೇ ಇರಲಿ, ಮುಂದೆ ಅವರು ಹೋಗುವಂಥದ್ದು ಸಿಟಿ ಲೈಫ್ಗೆ ಅಥವಾ ವಿದೇಶಕ್ಕೆ. ಸದ್ಯ ಕಾಲದಂತೆ ತಂದೆ ತಾಯಿಯವರನ್ನು ನೋಡ್ಲಿಕ್ಕೆ ಯಾರು ಇರುವುದಿಲ್ಲ. ತಂದೆ ತಾಯಿ, ಊರು, ಮನೆ, ಕುಟುಂಬ, ವ್ಯವಸಾಯ ಇದ್ಯಾವುದನ್ನು ನೋಡ್ಲಿಕ್ಕೆ ಯಾರು ಇರುವುದಿಲ್ಲ. ಅದಕ್ಕೆ ಕೊನೆಯ ದಾರಿ ನೋಡ್ತಾರೆ ವೃದ್ಧಾಶ್ರಮ. ಆದ್ರೆ ಮಕ್ಕಳಿಗೆ ನಾನೊಂದು ಸಲಹೆ ಇಷ್ಟಪಡ್ತೇನೆ. ನೀವು ನಿಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿ ವೃದ್ಧಾಶ್ರಮ ದಾರಿ ತೋರಿಸ್ತೀರೋ, ನಿಮ್ಮ ಮಕ್ಕಳು ಕೂಡ ನಿಮಗೆ ಅದೇ ದಾರಿ ತೋರಿಸ್ತಾರೆ ಅನ್ನೋದನ್ನು ಪ್ರಥಮವಾಗಿ ನೆನಪಿಟ್ಕೊಳ್ಬೇಕು. ಯಾಕಂದ್ರೆ ಸಿಟಿ ಹೋದ ನಂತರ ಅಲ್ಲಿ ಬಿಸಿ ಶೆಡ್ಯೂಲ್. ಅವರು ಕೂಡ ಹಾಗೆ ಸಿಟಿ ಹೋದ ನಂತರ ಮಕ್ಕಳು ಹೆಂಡತಿ ಪ್ರೆಗ್ನೆಂಟ್ ಕೆಲಸ ಶುರು ಮಾಡ್ತಾರೆ. ಯಾವ ಸ್ಕೂಲಿಗೆ ಸೇರಿಸಬೇಕು, ಯಾವ ಸ್ಕೂಲಲ್ಲಿ ಒಳ್ಳೆದುಂಟು, ಅದನ್ನ ಅದನ್ನೇ ಯೋಚನೆ ಮಾಡಿಬಿಟ್ರೆ ಕುಟುಂಬದ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಆ ಬಗ್ಗೆ ನಾವು ನಿಮ್ಮ ಮನಸ್ಸಿಗೆ ಒಂದು ನೆನಪು ಮಾಡಿ ಹೇಳಿ ಇಷ್ಟಪಡ್ತೇನೆ ಅಷ್ಟೇ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗೋಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಮಂಕಿಯ ಅಧ್ಯಕ್ಷರಾದ Annappa R Naik, associate professor doctor Prasanna Honnavar, ವಕೀಲರಾದ ಶ್ರೀ ಮನೋಜ್ ಎಂ ಚಾಲಿಸದ್ಗಿ, ಉಡುಪಿಯ ಸಂಗಮ ಸೌಹಾರ್ದ ಕೋಆಪ್ ಉಪಾಧ್ಯಕ್ಷರಾದ ಜ್ಯೋತಿ ಕೃಷ್ಣಮೂರ್ತಿ ಮತ್ತು ಜಿಲ್ಲಾ ರಾಮಕ್ಷತ್ರಿಯ ಮಾತೃ ಮಂಡಳಿ ಅಧ್ಯಕ್ಷರಾದ ಸರೋಜಾ ಪುರುಷೋತ್ತಮ್ ನಾಯ್ಕ್ ಅವರು ಪಾಲ್ಗೊಂಡಿದ್ದರು.
ಟ್ರಸ್ಟ್ನ ವಾರ್ಷಿಕೋತ್ಸವ ಕಾರ್ಯಕ್ರಮದ ನಿಮಿತ್ತ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಲಾಯಿತು. ನಂತರ ಅರ್ಹ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ವಿತರಣೆ ಮಾಡಲಾಯಿತು. ನಂತರ ರಾಮಕ್ಷತ್ರಿಯ ಸಮಾಜ ಬಾಂಧವರಿಗೆ ಛದ್ಮವೇಷ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಸಮಾರಂಭದಲ್ಲಿ ಸಮಾಜ ಬಾಂಧವರು ಹಾಗೂ ಇತರರು ಹಾಜರಿದ್ದರು. ರಾಜೇಶ್ ನಾಯ್ಕ್, Nudisiri news, Honnavar.